ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ಕೇಂದ್ರ ಸರ್ಕಾರ ಎಫ್ಆರ್ಪಿ ದರವನ್ನು 135 ರೂಪಾಯಿ ಹೆಚ್ಚಿಗೆ ಮಾಡಿದೆ. ರಾಜ್ಯ ಸರ್ಕಾರಕ್ಕೆ ಕಬ್ಬಿನ ದರವನ್ನು ನಿಗದಿ ಮಾಡುವ ಹಕ್ಕಿಲ್ಲ. ರಾಜ್ಯ ಸರ್ಕಾರ ಕಾರ್ಖಾನೆ ಮಾಲೀಕರ ಲಾಬಿಯನ್ನು ಬಿಡಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಪತ್ರಿಕೆಗಳನ್ನು ಓದುತ್ತಾರೋ ಗೊತ್ತಿಲ್ಲ. 23 ದಿನ ಹೋರಾಟ ಮಾಡಿದ್ದೇವೆ. ಜಿಲ್ಲಾ ರೈತರ ಸಮಸ್ಯೆಗಳಿಗೆ ಮೊದಲು ಸ್ಪಂದಿಸಲಿ ಎಂದು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಅಧ್ಯಕ್ಷರು ಹಾಗೂ ರೈತ ಮುಖಂಡರಾದ ಭುವನೇಶ್ವರ್ ಶಿಡ್ಲಾಪುರ್ ಅವರು ಹೇಳಿದರು.
2024-25ನೇ ಇಸ್ವಿಯಲ್ಲಿ ಕಬ್ಬಿನ FRP ದರ 3400 ರೂಪಾಯಿ ಇತ್ತು. ಈ ಸಲ 2025-26ಕ್ಕೆ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು 150 ರೂಪಾಯಿ FRP ದರ ಹೆಚ್ಚಿಗೆ ಮಾಡಿದ್ದಾರೆ. ಅಂದರೆ 3550 ರೂಪಾಯಿ ಆಯಿತು 2025-26ನೇ ಸಾಲಿಗೆ. ಈಗ ನಮಗೆ ಕೇಂದ್ರ ಸರ್ಕಾರ 150 ರೂಪಾಯಿ ಹೆಚ್ಚು ಕೊಡ್ತದೆ ಅಂತ ಅವರು ಪ್ರಚಾರ ತೊಗೊಳೋದಾಯಿತು. ರಾಜ್ಯ ಸರ್ಕಾರದ ನಮ್ಮ ಸಕ್ಕರೆ ಸಚಿವರು ಹಾಗೂ ಹಾವೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಒಂದು ಮೊನ್ನೆ ಆದೇಶ ಹೊರಡಿಸ್ಯಾರ. ಯಾವಾಗಂದ್ರೆ 10-6-2025ರಂದು ಕಬ್ಬು ಅಭಿವೃದ್ಧಿ ಹಾಗೂ ಸಕ್ಕರೆ ಮಾರುಕಟ್ಟೆ ಸಚಿವರು ಮತ್ತು ಅಧ್ಯಕ್ಷರು, ಕಬ್ಬು ನಿಯಂತ್ರಣ ಮಂಡಳಿ ಇವರು ಎಲ್ಲರೂ ಸೇರಿ ಒಂದು ಮೀಟಿಂಗ್ ಮಾಡಿ ಕಬ್ಬು ಬೆಳೆಗಾರರಲ್ಲಿ ಈ ಕಟಾವು ಟ್ರಾನ್ಸ್ಪೋರ್ಟ್ ಬಗ್ಗೆ ಹೆಚ್ಚಿನ ದರ ಮಾಡ್ಯಾರ. ಮುಂಚೆ ನಮಗೆ ಕಬ್ಬು ಕಟಾವು ಟ್ರಾನ್ಸ್ಪೋರ್ಟ್ ಏನಿತ್ತು, ಕಟಾವಿಗೆ 325 ರೂಪಾಯಿ ಇತ್ತು, ಟ್ರಾನ್ಸ್ಪೋರ್ಟ್ಗೆ 135 ರೂಪಾಯಿ ಇತ್ತು. ನಮ್ಮ ಟ್ರಾನ್ಸ್ಪೋರ್ಟ್ ಇಲ್ಲಿ ಲೋಕಲ್ 5 ಕಿಲೋಮೀಟ್ರ್ ಒಳಗೆ 116 ರೂಪಾಯಿ ಟ್ರಾನ್ಸ್ಪೋರ್ಟ್ ಇತ್ತು. ಅದೇ ಕಟಾವು ಟ್ರಾನ್ಸ್ಪೋರ್ಟ್ ಕೂಡ 485 ರೂಪಾಯಿ ಇತ್ತು. ಈಗ ಏನು ಮಾಡಿಬಿಟ್ಟಿದ್ದಾರೆ ಅಂದ್ರೆ, ಇವರು ರಾಜ್ಯ ಸರ್ಕಾರ ಈಗ ಕೇಂದ್ರ ಕೇಂದ್ರ ಸರ್ಕಾರಕ್ಕೆ ಸಕ್ಕರೆ ಹೆಚ್ಚಿಗೆ ದರ ನಿಗದಿ ಮಾಡೋದು ಗೊತ್ತೈತಿ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಕಬ್ಬಿನ ದರ ನಿಗದಿ ಮಾಡೋಕ್ಕೆ ಅವಕಾಶ ಇಲ್ಲ. ಏನಾದ್ರೂ ಕೇಂದ್ರ ಸರ್ಕಾರ ಮಾಡ್ಕೋ. ಆದರೆ ಇವರಿಗೆ ಯಾವ ಆದೇಶದ ಮ್ಯಾಗ ಇವ್ರು ಕಬ್ಬು ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನು ಹೆಚ್ಚಿಗೆ ಮಾಡಿದ್ರು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇವ್ರಿಗೆ ಮಾಡೋದು ಹಕ್ಕ ಇಲ್ಲ ಅಂತ ನನ್ನ ಅನಿಸ್ತೈತೆ. ಯಾಕಂದ್ರೆ ಕಬ್ಬಿನ ದರ ನಿಗದಿ ಮಾಡೋದು ಅಧಿಕಾರ ಇವ್ರಿಗಿಲ್ಲ ಅಂದ್ರೆ, ಈ ರೈತರಿಗೆ ಇವರು ಕೇಂದ್ರ ರಾಜ್ಯ ಸರ್ಕಾರದವರು ಈಗಾಗಲೇ 514 ರೂಪಾಯಿ ಮಾಡ್ಯಾರ. 350 ರೂಪಾಯಿ ಇದ್ದಿದ್ದು ಕಟಾವು ಸಾಗಾಣಿಕೆ ವೆಚ್ಚ ಇದ್ದಿದ್ದು 514 ರೂಪಾಯಿ ಮಾಡ್ಯಾರ. ಇದರಿಂದ ಕಟಾವು ಟ್ರಾನ್ಸ್ಪೋರ್ಟ್ ಸೇರಿದ್ರೆ ಟ್ರಾನ್ಸ್ಪೋರ್ಟ್ ಸಹಿತ ಅದನ್ನು ಒಂದಕ್ಕೆ ಎರಡು ಪಟ್ಟು ಹೆಚ್ಚಿಗೆ ಮಾಡಿದ್ದಾರೆ. ಅದಕ್ಕೆ ಏನು ಹೇಳ್ಯಾರ ಅಂದ್ರೆ, ಇದು ಟ್ರಾನ್ಸ್ಪೋರ್ಟಿಂದ ದುಡ್ಡು ಯಾಕೆ ಲೇಟ್ ಹೆಚ್ಚಿಗೆ ಮಾಡಿದ್ರಿ ನೀವು ಅಂತ ಕೇಳಿದ್ರೆ, ಡೀಸೆಲ್ ಪರ್ಸೆಂಟ್ ದರದಲ್ಲಿ 4% ಡೀಸೆಲ್ ರೇಟ್ ಹೆಚ್ಚಾಗೈತಿ, ಆ ಕಾರಣಕ್ಕೆ ಸಾಗಾಣಿಕೆ ವೆಚ್ಚವನ್ನು ಪರಿಷ್ಕರಿಸಲಾಗಿದೆ ಅಂತ ಹೇಳಿದ್ದಾರೆ. ಈಗ ನಮಗೆ ರೈತರಿಗೆ ಒಂದು ಆಳಿನ ಬೆಲೆ 500-600 ರೂಪಾಯಿ ಆಗೈತಿ. ಗೊಬ್ಬರದ ಬೆಲೆ 1800, 2000 ಆಗೈತಿ. 2000 ಕೊಟ್ಟರು ಗೊಬ್ಬರ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಮತ್ತು ನಮ್ಮದು ಯಾಕೆ ಪರಿಷ್ಕರಣೆ ಮಾಡಿ ಒಂದು ಟನ್ನಿಗೆ 300ರಿಂದ 500 ರೂಪಾಯಿ ರಾಜ್ಯ ಸರ್ಕಾರ ಯಾಕೆ ಸಹಾಯಧನ ಅಂತ ಕೊಡಬಾರ್ದು? ಈ ರಾಜ್ಯ ಸರ್ಕಾರದವ್ರಿಗೆ ಕಾರ್ಖಾನೆ ಮಾಲಕರ ಲಾಭಿ ಐತಿ. ಕಾರ್ಖಾನೆ ಮಾಲಕರ ಲಾಬಿಯಲ್ಲಿ ರಾಜ್ಯ ಸರ್ಕಾರ ನಡೀತಿದೆ ಅಂತೇಳಿ ನಾವು ರೈತರು ಎಲ್ಲ ದೂರ್ಬೇಕಾಗತ್ತಿ. ಇವರು ಏನೇ ಇದ್ರೂ ರಾಜ್ಯ ಸರ್ಕಾರದವರು ಇಂಥವೆಲ್ಲ ಮಾಡೋದು ಬಿಡ್ಬೇಕು. ಈಗ ರೈತರಿಗೆ ಇವ್ರು ಬರೀ ಕಾರ್ಖಾನೆ ಮಾಲಕರು ಹೇಳ್ದಂಗೆ ಕಟಾವು ಟ್ರಾನ್ಸ್ಪೋರ್ಟ್ನಾಗ ಯಾಕೆ ಹೆಚ್ಚಿಗೆ ಮಾಡಿದ್ರು ಮತ್ತು ರೈತರಿಗೆ ಯಾಕೆ ಹೆಚ್ಚಿಗೆ ಮಾಡಲಿಲ್ಲ? ಅದು ಇವ್ರ ಕಡೆ ಇಲ್ವಾ? ಮಾಡಲಿ ಇವರು. ರೈತರಿಗೆ 300ರಿಂದ 500 ರೂಪಾಯಿ ಒಂದು ಟನ್ ಹೆಚ್ಚಿಗೆ ಕೊಟ್ಟು ಆಮೇಲೆ ನಮ್ದು ದರ ಪರಿಷ್ಕರಣೆ ಮಾಡಲಿ. ಈಗ ಇದೇನು ಮಾಡ್ಯಾರಲ್ಲ, ಇದು ರಾಜ್ಯ ಸರ್ಕಾರ ಮಾಡಿದ್ದು ಇದು ತಪ್ಪು ಅಂತ ಹೇಳ್ತೀನಿ. ಇದರಲ್ಲಿ ಒಂದು ಮೆನ್ಷನ್ ಮಾಡಿದಾರೆ ಅವರು. ಏನು ಮೆನ್ಷನ್ ಮಾಡಿದಾರೆ ಅಂದ್ರೆ, ಮಹಾರಾಷ್ಟ್ರ ರಾಜ್ಯದ ಸಹಕಾರ ಸಂಘದ ಆದೇಶದ ಮೇರೆಗೆ ಅಂತ ಮಾಡ್ಯಾರ. ಮಹಾರಾಷ್ಟ್ರಕ್ಕೆ ನಮ್ಗೆ ಸಂಬಂಧ ಇಲ್ಲ. ಮಹಾರಾಷ್ಟ್ರ ಆ ರಾಜ್ಯನ ಬೇರೆ, ನಮ್ಮ ಕರ್ನಾಟಕ ರಾಜ್ಯನ ಬೇರೆ. ಇವ್ರು ಏನು ಮಾಡ್ತಾರ, ಇವರು ಬಿಜಾಪುರ ಬಾಗಲಕೋಟೆ ಡಿಸ್ಟಿಕ್ನವರು ಮಹಾರಾಷ್ಟ್ರ ಹತ್ರ ಇರೋದ್ರಿಂದ ಅವ್ರ ಲಾಭಿಗೆ ಇವ್ರು ಮಾಡ್ದಾರ. ಕಾರ್ಖಾನೆ ಸಾಗಾಣಿಕೆ ವೆಚ್ಚ ಹಾಗೂ ಕಟಾವು ಮಾಡೋದು ಮಹಾರಾಷ್ಟ್ರದ ಲೇಬರ್ ಅವ್ರಿಗೆ ಬರ್ತಾರ. ನಮಗೆ ಮಹಾರಾಷ್ಟ್ರ ಲೇಬರ್ ಬರಲ್ಲ, ನಮಗೆ ಕರ್ನಾಟಕ ಲೇಬರ ಬರ್ತಾರ. ಆ ಉದ್ದೇಶದಿಂದ ಇವರು ಮಾಡಿದ್ದು ಇದು ಭಾಳ ಅನ್ಯಾಯ ಆಗೈತಿ. ಇದನ್ನ ಇನ್ನೊಮ್ಮೆ ರಾಜ್ಯ ಸರ್ಕಾರ ಪರಿಷ್ಕರಣೆ ಮಾಡಬೇಕು. ಈಗ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಮತ್ತು ಶುಗರ್ ಕಮಿಷನರ್ ಅಂತೇಳಿ ಮನವಿ ಮಾಡಿದ್ದೀವಿ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದೀವಿ, ಶುಗರ್ ಮಿನಿಸ್ಟ್ರಿಗೆ ಪತ್ರ ಬರೆದಿದ್ದೀವಿ. ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು ಸಕ್ಕರೆ ಮಂತ್ರಿ ಇದ್ದಾರೆ, ಹಾವೇರಿ ಜಿಲ್ಲೆ ಉಸ್ತುವಾರಿ ಮಂತ್ರಿ ಇದ್ದಾರೆ. ಹಾವೇರಿ ಜಿಲ್ಲೆಯ ಕಾರ್ಖಾನೆಯವರೇ ರೈತರಿಗೆ ಸರಿಯಾಗಿ ಇನ್ನೂ FRP ದರದಲ್ಲಿ ಹಣ ಕೊಟ್ಟಿಲ್ಲ. ಅದ್ರಾಗ ಇದ್ರಾಗ ಮೆನ್ಷನ್ ಮಾಡಿದ್ದಾರೆ ಅವ್ರು ಇವ್ರ ಆದೇಶದಾಗ, ಎಲ್ಲ ಕಾರ್ಖಾನೆಗಳು ಎಲ್ಲ ರೈತರಿಗೆ ಬಿಲ್ ಕೊಟ್ಟಾರ ಅಂತ ಹೇಳ್ಯಾರ. ಇದು ಶುದ್ಧ ಸುಳ್ಳು. ತಮ್ಮ ಕ್ಷೇತ್ರದಾಗ ರೈತರಿಗೆ ಹಣ ಕೊಡ್ಸಕ್ಕೆ ಈ ಮಾನ್ಯ ಮಂತ್ರಿಗಳಿಗೆ ಆಗಿಲ್ಲ. ಯಾಕೆ ಈ ಶಿವಾನಂದ ಪಾಟೀಲ್ರಿಗೆ ತಮ್ಮ ದುಡ್ಡು ರೈತರಿಗೆ ದುಡ್ಡು ಕೊಡ್ಸಕ್ಕೆ ಇವ್ರ ಕ್ಷೇತ್ರದಾಗ ಇವ್ರು ಏನು ಇವ್ರ ಉಸ್ತುವಾರಿ ಸಚಿವರು ಅದಾರ ಈ ಹಾವೇರಿ ಡಿಸ್ಟಿಕ್ನಾಗ, 116.30 ರೂಪಾಯಿ ಕಾರ್ಖಾನೆ ಮಾಲಕ್ ಇಲ್ಲಿ ಮಟನು ದುಡ್ಡು ಕೊಟ್ಟಿಲ್ಲ ಅಂತ ಕೂತನ. ನಾವು ಪ್ರತಿ ಒಂದು 23 ದಿವಸ ಅಹೋರಾತ್ರಿ ಹೋರಾಟ ನಡೆಸೀವಿ ಕಾರ್ಖಾನೆ ಒಳಗೆ. DC ಆಫೀಸಿಗೆ ಮನವಿ ಕೊಟ್ಟೇವಿ, ತಮ್ಮ ಶುಗರ್ ಮಿನಿಸ್ಟ್ರಿಗೆ ಮನವಿ ಕೊಟ್ಟೇವಿ, ಸಕ್ಕರೆ ಸಚಿವರಿಗೆ ಕೊಟ್ಟೇವಿ, ಮತ್ತು ಇನ್ನೊಂದು ಇವರು ಯಾರು ಶುಗರ್ ಕಮಿಷನರಿಗೆ ಕೊಟ್ಟೇವಿ, ಮುಖ್ಯಮಂತ್ರಿಗೆ ಕೊಟ್ಟೇವಿ. ಆದರೂ ಯಾವುದೇ ರೀತಿ ಸ್ಪಂದನೆ ಮಾಡಿಲ್ಲ. ಪ್ರತಿದಿನಾನು ಪೇಪರ್ ಬಂದತಿ. ಮಾನ್ಯ ಉಸ್ತುವಾರಿ ಮಂತ್ರಿಗಳು ಪೇಪರ್ ಓದಲ್ವಾ ನೀವು? ಹಾವೇರಿ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗಲ್ವಾ ನಿಮಗೆ? ಮತ್ತೆ ಏನು ಮಾಡ್ತೀರಿ ನೀವು? ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರೋದ್ರೆ ಎದಕ್ಕೆ ನೀವು? ಬರೀ ಹೆಸರಿಗೆ ಎಷ್ಟ ಇದ್ದೀರಾ? ಬರ್ರಿ, ನಮ್ಮ ಕಾರ್ಖಾನೆ ಒಳಗೆ ದಿನಾ ಪತ್ರಿಕೆಯಲ್ಲಿ ಓದಿರಿ, ನಮ್ಮ ಕಾರ್ಖಾನೆ ಒಳಗೆ 116 ರೂಪಾಯಿ GM sugars ಗುತ್ತಿಗೆದಾರ ರೊಕ್ಕ ಇಟ್ಕೊಂಡನ. ನಾವು ಮೊನ್ನೆ ಇವ್ರು ಯಾರು ನಮ್ಮ ಬ್ಯಾಡಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ಶಿವಣ್ಣವ್ರು ಬಂದು ನಮ್ಮ ಅಳಲನ್ನು ಕೇಳಿದ್ರು. ಅವಾಗ ನಾವು ಹೇಳಿದ್ವಿ. ಅವಾಗ ಅವರು ಉಸ್ತುವಾರಿ ಸಚಿವರ ಜೊತೆ ಮತ್ತು DC ಅವ್ರ ಜೊತೆ ಕಾರ್ಖಾನೆ ಗುತ್ತಿಗೆದಾರರ ಜೊತೆ ಮಾತಾಡಿ ನಿಮ್ಮ ಸಮಸ್ಯೆ ಬಗೆಹರಿಸ್ತಾನೆ ಅಂತ ಹೇಳಿದ್ರು. ಆದ್ರೆ ನೀವ್ಯಾಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀವು ಅದಿರಿ, ಸಕ್ಕರೆ ಮಂತ್ರಿಗಳು ನೀವು ಅದಿರಿ, ಮತ್ತೆ ನಿಮ್ಮ ಕಡೆಯಿಂದ ಯಾಕೆ ರೊಕ್ಕ ಕೊಡ್ಸಕ್ಕಾಗಿಲ್ಲಪ್ಪ? ನೀವು ಎಲ್ಲ ಕಾರ್ಖಾನೆಯವರು ದುಡ್ಡು ಕೊಟ್ಟಾರ ಅಂತ ಸ್ಟೇಟ್ಮೆಂಟ್ ಕೊಟ್ಟಿರಿ. ನೀವು ತಿಳಿಲಿಲ್ದಂಗನ ಏನೇನಾರ ಸ್ಟೇಟ್ಮೆಂಟ್ ಕೊಡಬಾರ್ದು ಉಸ್ತುವಾರಿ ಸಚಿವರೇ, ತಿಳಿದು ಕೊಡ್ರಿ. ನಮ್ಗೆ ರೈತರಿಗೆ ಇನ್ನೂ 116 ರೂಪಾಯಿ ರೊಕ್ಕ ಕೊಡೋಕು ಕಾರ್ಖಾನೆ ಮಾಲಕ್ ಒಪ್ಕೊಂಡನ, ಇಲ್ಲಿ ಮಟ್ಟ ನಾ ಕೊಡೋದಿಲ್ಲ ಅಂತ ಹೇಳ್ದವ ಈಗ ಯಾಕೆ ಒಪ್ಕೊಂಡ?
ಈಗ ಒಪ್ಕೊಂಡಾನ, 25ನೇ ತಾರೀಕಿಗೆ ನಾನು ನಿಮ್ಗೆ ದುಡ್ಡು ಹಾಕ್ತೀನಿ ಅಂತೇಳಿ ನಮಗೆ ಲಿಖಿತವಾಗಿ ಬರೆದು ಕೊಟ್ಟಾನ. ಮತ್ತು ನೀವು ಹೇಳಿದ್ದು ಸರಿನಾ, ನಾವು ಹೇಳೋದು ಸರಿನಾ? ನೀವೇ ಅರ್ಥ ಮಾಡ್ಕೊಳ್ಳಿ. ಬನ್ನಿ, ಬಂದು ಕಾರ್ಖಾನೆಗೆ ಒಮ್ಮೆರ ಬರ್ರಿ, ಕಾರ್ಖಾನೆ ವಿಸಿಟ್ ಕೊಡ್ರಿ. ನೀವು ಬಂದು ಇಷ್ಟು 2 ವರ್ಷ ಆಯಿತು ಉಸ್ತುವಾರಿ ಮಂತ್ರಿಗಳಾಗಿ, ಒಂದ್ ದಿನ ಕಾರ್ಖಾನೆಗೆ ಬಂದಿದ್ದೀರಾ? ಒಂದ್ ದಿನಾರ ಕಬ್ಬು ಬೆಳೆಗಾರ ಸಭೆ ಕರೆದಿದ್ದೀರಾ? ಮತ್ತು ನೀವು ಸಕ್ಕರೆ ಮಂತ್ರಿಗಳಾಗಿ ನಮ್ಗೆ ಏನು ನಿಮ್ಮಿಂದ ಅನುಕೂಲನ ಇಲ್ಲ ಅನಿಸ್ತಾ ಇದೆ. ಆ ಕಾರಣ ಈಗ ನಮ್ಗೆ ಈ ಕಟಾವು ಸಾಗಾಣಿಕೆ ವೆಚ್ಚ ರೇಟು ಹೆಚ್ಚಿಗೆ ಆಗೈತಿ. ಇದನ್ನ ಕೊಡಕ್ಕೆ ನಮ್ಮ ಕಡೆಯಿಂದ ಆಗಲ್ಲ. ಇದನ್ನ ಪರಿಷ್ಕರಣೆ ಮಾಡ್ರಿ. ಮತ್ತು ನಮ್ಗೆ ಸಕ್ರೆ FRP ಕೇಂದ್ರ ಸರ್ಕಾರ ಏನು ಮಾಡೈತಲ್ಲ, ಅದಕ್ಕೆ ಕಾರ್ಖಾನೆಯವರು ಸಹಿತ ಮೋಸ ಮಾಡ್ತಾರ. 10.25 ಬಂದ್ರೆ 3550 ರೂಪಾಯಿ ರೇಟ್ ಹೇಳಿರಿ. 10.25 ಬಂದ್ರೆ ಇವರು ನಮ್ಗೆ 10.25 ತೋರ್ಸಂಗಿಲ್ಲ. ಇವ್ರು ತೋರ್ಸೋದು ನಮ್ಗೆ ಕಡಿಮೆ ಇಳುವರಿ ತೋರಿಸ್ತಾರ. ಇವರು ಬೆಳಗಾವಿ ನಿಜಲಿಂಗಪ್ಪ ಯೂನಿವರ್ಸಿಟಿಯಲ್ಲಿ ಹೋಗಿ, ಇನ್ಸ್ಟಿಟ್ಯೂಟ್ನಾಗ ಹೋಗಿ ಸಕ್ಕರೆಯನ್ನು ಶುಗರ್ ಟೆಸ್ಟ್ ಮಾಡಿಸ್ತಾರ. ಅಲ್ಲಿ ಹೋದ ಸಲ ರಿಕವರಿ 9.48 ತೋರ್ಸ್ಯಾರ, ಹೌದಾ? ಇದ ಹಾವೇರಿ ಜಿಲ್ಲಾದಾಗ ಇನ್ನೊಂದು BILP sugars ಐತಿ, ಅವರು 9.83 ತೋರ್ಸ್ಯಾರ. ಇವ್ರಿಗೆ ಅವರಿಗೆ 110 ರೂಪಾಯಿ ಡಿಫರೆನ್ಸ್ ಆಕೈತಿ. ಒಂದೇ ಕಾರ್ಖಾನೆ, ಒಂದೇ ಜಿಲ್ಲಾದಾಗ ಎರಡು ಕಾರ್ಖಾನೆ ಇದ್ದು ರೇಟ್ ಯಾಕೆ ವೇರಿಯೇಷನ್ ಆಕೈತಿ? ನೀವು ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ನೀವ್ ಏನ್ ಮಾಡ್ತೀರಿ? ಕರೀರಿ, ಕಾರ್ಖಾನೆ ಮಾಲಕರನ್ನ ಕರೀರಿ, ರೈತರ ಮುಖಂಡರ ಸಭೆ ಕರೀರಿ, ಕಬ್ಬು ಬೆಳೆಗಾರನ ಕರೀರಿ, ಕರೆದು ಕುತ್ಕೊಂಡು ಚರ್ಚೆ ಮಾಡಿ. ನಮ್ಗೆ FRP ದರದಲ್ಲಿ ಮೋಸ ಆಕತಿ. ಇದ ನಮ್ಮ ಕಾರ್ಖಾನೆ ಸಂಗೂರ್ ಶುಗರ್ ಫ್ಯಾಕ್ಟ್ರಿ ಕಾರ್ಖಾನೆಯವರು ಹಿಂದ ಆಡಳಿತ ಮಂಡಳಿಯವರು KSSK ಇದ್ದಾಗ ನಡೆಸ್ತಿದ್ರು. ಅವಾಗೆಲ್ಲ 10.82, 10.52, 10.5 ಹಿಂಗೆಲ್ಲ ರಿಕವರಿ ಬಂದೈತಿ. ಅವಾಗ ಸುಧಾರಿಸಿದ ತಳಿಗಳಿದ್ದಿದ್ದಿಲ್ಲ. ಇವರೇ ಕಾರ್ಖಾನೆಯವರು ಕಬ್ಬಿನ ಬೀಜ ಇವನ್ನೆಲ್ಲ ತಂದು ಕೊಟ್ಟಾರ. ಇವ್ರಿಗೆ ಯಾವ ಬೇಕಾ ಅದ ಕಬ್ಬಿನ ಬೀಜ ನಾವು ಬೆಳಿತೀವಿ. ಇವ್ರಿಗೆ ಸಕ್ಕರೆ ಇಳುವರಿ ಬರಂತ ಕಬ್ಬ ತಮ್ಮ ತಂದು ಕೊಟ್ಟಾರ. ಮತ್ತು ಆದ್ರೂ ನಮ್ಗೆ ಯಾಕೆ ಇವರು ರಿಕವರಿ ಕಡಿಮೆ ತೋರಿಸ್ತಾರ? ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಸಕ್ಕರೆ ಸಚಿವರು ಆದಷ್ಟು ಬೇಗನೆ ಕಾರ್ಖಾನೆ ಮಾಲೀಕರ ಸಭೆ, ರೈತರ ಸಭೆಯನ್ನು ಕರೆದು ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ, ನಮ್ಮ ರೈತರಿಗೆ ಬರೋ ಹಣ ಇನ್ನೂ ಕೊಟ್ಟು ಬಂದಿಲ್ಲ. ಕಾರ್ಖಾನೆ ಮಾಲಕ GM sugars ಗುತ್ತಿಗೆದಾರ ಇನ್ನೂ 116 ರೂಪಾಯಿ ದುಡ್ಡು ಕೊಡಿಸ್ಬೇಕು. ಆ ದುಡ್ಡು ಕೊಡಿಸೋ ನಿಟ್ಟಿನಲ್ಲಿ ಮಾನ್ಯ ಉಸ್ತುವಾರಿ ಮಂತ್ರಿಗಳು ನಮಗೆ ರೈತರಿಗೆ ಹಣ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕಬ್ಬು ಬೆಳೆಗಾರ ಸಂಘ ಹಾಗೂ ಕಬ್ಬು ಬೆಳೆಗಾರ ರೈತ ಮುಖಂಡರಲ್ಲಿ ಎಲ್ಲರ ಜೊತೆ ಸೇರ್ಕೊಂಡು ನಾನು ನಿಮ್ಮನ್ನ ಈ ನಮ್ಮ ಹಣ ಕೊಡಿಸ್ರಿ ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಭುವನೇಶ್ವರ್ ಶಿಡ್ಲಾಪುರ್, ಹಾವೇರಿ ಜಿಲ್ಲಾ ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾ ಅಧ್ಯಕ್ಷ. ನಮಸ್ಕಾರ.